ಹಾಯ್ ಹಲೋ ಎವ್ರಿವನ್, ನಾನು ಕಿಚನ್ ಕಿಲಾಡಿ. ಮತ್ತೆ ನಿಮ್ಗೊಂದು ಒಳ್ಳೆ ರೆಸಿಪಿ ತಂದಿದ್ದೀನಿ, ಈಸಿ ಮೆಥಡಾಗಿ ಮಾಡೋವಂಥದ್ದು ಇದು. ಏನಪ್ಪ ಇದ್ರ ಹೆಸರು ಅಂದರೆ ವನ್ ಪಾಟ್ ಬೇಳೆ ಟೊಮೊಟೊ ರಸಂ ರೈಸ್ ಅಂತ. ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡಿ. ಅಕ್ಕಿ ಇದೆ, ಬೇಳೆ ಎರಡು ಮಿಕ್ಸ್ ಮಾಡಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನಕಾಯಿ, ಈರುಳ್ಳಿ, ಸಾಂಬಾರು ಪೌಡರು, 2 ಟೊಮೊಟೊ, ಆಮೇಲೆ ಕೊತ್ತಂಬರಿ ಮತ್ತು ಹುಣಸೆಹಣ್ಣು ರಸನ ಕಿವುಚಿಟ್ಕೊಂಡಿದ್ದೀನಿ. ಈಗ ನೋಡಿ, ಕುಕ್ಕರ್ನ ಸಿಮ್ ಮಾಡಿ ಫ್ಲೇಮ್ನ ನಾನು ಕುಕ್ಕರ್ನ ಹೀಟ್ ಆಗಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಹೀಟ್ ಆಗಿದೆ ಅದು. ಈಗ ಎಣ್ಣೆ ಹಾಕಿದ್ದೀನಿ ನೋಡಿ, ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆ, 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ಅದು ಚೆನ್ನಾಗಿ ಕಾಯಬೇಕದು. ಇದು ತುಂಬ ಈಸಿ ರೆಸಿಪಿ, ಬೇಗ ಆಗುತ್ತೆ. ಮದುವೆಗೆ ಅಲ್ಲಿ ಇಲ್ಲಿ ಹೋಗಿರ್ತೀರಿ, ಹೆವಿ ಫುಡ್ ಅದು ಅದು ತಿಂದಾಗ ರಾತ್ರಿಗೆ ಒಂದು ಟೈಮ್ಗೆ ಏನಾದರೂ ಲೈಟಾಗಿರೋದು ಮಾಡ್ಕೊಂಡು ತಿನ್ನೋಣ ಅಂತ ಇದ್ದಾಗ ಇದನ್ನು ಮಾಡ್ಕೊಬೋದು. ಅರ್ಧ ಗ್ಲಾಸ್ ಅಕ್ಕಿ, I mean ಸಾರಿ, ಅರ್ಧ ಗ್ಲಾಸು ತೊಗರಿಬೇಳೆ ತೊಗೊಂಡಿದ್ದೆ, 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ಈಗ ನೋಡಿ, ಸಾಸಿವೆ ಜೀರಿಗೆ ಎರಡು ಹಾಕಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಅದು ಫ್ಲೇವರ್ ಎರಡೂ ಅನೌನ್ಸ್ ಆಗಲಿ ಅಂದ್ಬಿಟ್ಟು ಬೆಳ್ಳುಳ್ಳಿ ಜೊತೆ ಕರಿಬೇವಿನ ಸೊಪ್ಪು ಬೆಂದರೆ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ. ಸೊ 2 ಗಡ್ಡೆ ಈರುಳ್ಳಿ, ಮೀಡಿಯಮ್ ಸೈಜ್ ಗಡ್ಡೆ ಈರುಳ್ಳಿ ಮತ್ತು ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ಒಣಮೆಣಸಿನಕಾಯಿ ಎರಡನ್ನೂ ಹಾಕಿ ಚೆನ್ನಾಗಿ ಮೂರನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟ್ರಾನ್ಸ್ಫರ್ ಆಗಬೇಕದು ಕಲರ್ ಈರುಳ್ಳಿ, ಜಾಸ್ತಿ ಏನು ಬೇಯಿಸೋ ಅಷ್ಟೇನಿಲ್ಲ ಅದು. ಮತ್ತು 2 ಮೀಡಿಯಮ್ ಸೈಜು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ. ಆ ಟೊಮೊಟೊನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಟೊಮೊಟೊಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ. ನಾನು ಅನ್ನಕ್ಕೂ ಸೇರಿಸಿ ಹಾಕಿದ್ದೀನಿ ಇಲ್ಲಿ. ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಇಲ್ಲಿ. ಇಲ್ಲಿ ಸಾಂಬಾರು ಪೌಡರ್, ನೀವು ಮನೆಯಲ್ಲಿ ಏನು ಸಾಂಬಾರು ಪುಡಿ ಮಾಡಿ ಇಟ್ಕೊಳ್ತೀರಾ ತರಕಾರಿ ಬೇಳೆ ಸಾಂಬಾರಿಗೆ ಮತ್ತೊಂದು ಇದಕ್ಕೆಲ್ಲನೂ, ಅದೇ ಸಾಂಬಾರು ಪುಡಿನೇ 2 ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ಯಾಕಂದರೆ ಅದರೊಳಗೆ ಎಲ್ಲ ಜೀರಿಗೆ ಹಾಕಿರ್ತೀರಿ, ಮೆಣಸು ಹಾಕಿರ್ತೀರಿ, ಧನಿಯಾ ಇರುತ್ತೆ, ಮೆಣಸಿನ್ಕಾಯಿ ಇರುತ್ತೆ, ಎಲ್ಲ ಒಣಮೆಣ್ಸಿನ್ಕಾಯಿ ಎಲ್ಲ ಪ್ರತಿಯೊಂದು ಐಟಮ್ಗಳೆಲ್ಲ ಅದರೊಳಗೆ ಇರುತ್ತೆ. ಸೊ ಅದೇ ಸಾಕಾಗತ್ತೆ. ಈಗ ಅಕ್ಕಿ ಬೇಳೆ ಎರಡು ತೊಳ್ಕೊಂಡಿದ್ನಲ್ವ, ಅದನ್ನು ಇವಾಗ ಅದ್ರ ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದಾಗ ಅದು ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಹುಣಸೆಹಣ್ಣು ರಸ ಹಾಕಿದ್ದೀನಿ, ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣಿನ ಗಾತ್ರದಷ್ಟು. ಈಗ 5ರಿಂದ 6 ಗ್ಲಾಸ್ ನೀರು ಬೇಕಾಗತ್ತೆ. ಇಲ್ಲಿ ನಾನು 5.5 ಗ್ಲಾಸ್ ನೀರು ಹಾಕಿದ್ದೆ, ಅದು ಒಂದು ಸ್ವಲ್ಪ ಗಟ್ಟಿನೇ ಆಗಿದೆ. ನೀವು 6ರಿಂದ 6.5 ಗ್ಲಾಸು ನೀರು ಹಿಡಿಯುತ್ತೆ. ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಒಂದು ಸ್ವಲ್ಪ ನೋಡಿ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಹೀಗೆ ತಿರುಗಿಸಿ ಅದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಈಗ ಕುಕ್ಕರ್ನ ವಿಷಲ್ ಹಾಕಬೇಕು. ಕ್ಯಾಪ್ ಅದು ಹಾಕಿದಾಗ 3ರಿಂದ 4 ವಿಸಿಲ್ ಬೇಕಾಗತ್ತೆ. ಯಾಕಂದರೆ ಬೇಳೆ ಬೇಯಬೇಕಿತ್ತಲ್ಲ, ಬೇಳೆ ಬೇಯಬೇಕು ಮತ್ತು ಅಕ್ಕಿ ಬೇಯಬೇಕು. ಅದರಿಂದ ಸ್ವಲ್ಪ 4 ವಿಸಿಲ್ ಬೇಕೇ ಬೇಕಾಗತ್ತೆ. ಈಗ ಆಗಲೇ ಕೂಗೋದಕ್ಕೆ ಸ್ಟಾರ್ಟ್ ಆಗಿದೆ ಕುಕ್ಕರು. ಈಗ ನೋಡಿ, ಕುಕ್ಕರ್ 3ರಿಂದ 4 ವಿಸಿಲ್ ಸಾಕಾಗುತ್ತೆ. ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನಾವು ತೆಗೆದು ಲಿಡ್ಡು ಕ್ಲೋಸ್ ಮಾಡಿ ಬೇಯಿಸ್ತೀರಿ, ಮತ್ತು ತೆಗೆದಾಗ ಅದು ಮತ್ತೆ ನಾವು ಮಿಕ್ಸ್ ಮಾಡಿದಾಗ ಇವನಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ನೋಡಿ, ಆಗಲೇ ಲಿಡ್ ಕ್ಲೋಸ್ ಮಾಡಿ ತೆಗಿತಾ ಇದ್ದೀನಿ. ಈಗ ತೆಗೆದಾಯ್ತು. ಈಗ ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ಇನ್ನು ನಾನು ಹೇಳಿಲ್ವ, 6ರಿಂದ 6.5 ಗ್ಲಾಸ್ ನೀರು ಬೇಕಾಗತ್ತೆ. ನಾನು 5.5 ಗ್ಲಾಸ್ ನೀರು ಹಾಕಿದೆ. ಸ್ವಲ್ಪ ಗಟ್ಟಿನೇ ಆಗಿದೆ. ಇನ್ನೂ ಸ್ವಲ್ಪ ತೆಳ್ಳಗಾದರೆ ಚೆನ್ನಾಗಿರುತ್ತೆ. ಇದು ಬಿಸಿ ಇರುವಾಗ ತಿನ್ನೋದಕ್ಕೆ ಇದು ಓಕೆ, ಸಾಕಾಗತ್ತೆ ಇಷ್ಟು ತೆಳ್ಳಗಿದ್ರೆ. ಇನ್ನೊಂದು ಸ್ವಲ್ಪ ಆರಿದ ಮೇಲೂ ಸ್ವಲ್ಪ ತೆಳ್ಳಗೆ ಇರಬೇಕು ಅಂದಾಗ ಇನ್ನೂ 1.5 ಗ್ಲಾಸ್ ನೀರು ಬೇಕಾಗತ್ತೆ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಹಪ್ಪಳ, ಸಂಡಿಗೆನೋ ಇಲ್ಲ ಮಿಕ್ಸರು ಏನಾದರೂ ಒಂದು ಸೌತೆಕಾಯಿ ಇಟ್ಕೊಂಡು ಇದ್ರ ಜೊತೆಗೆ ತಿಂದ್ರೂ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ, ಟೇಸ್ಟೂ ಅಷ್ಟು ಚೆನ್ನಾಗಿರುತ್ತೆ. ಹೆವಿ ಅನ್ಸಲ್ಲ. ನೈಟು ಎಲ್ಲಾದರೂ ಫಂಕ್ಷನ್ಗೆ ಹೋಗಿ ಬಂದು ಮಧ್ಯಾಹ್ನ ಊಟ ಅದೆಲ್ಲ ಹೆವಿ ಆಗಿದ್ದರೆ ರಾತ್ರಿಗೆ ಒಂದು ಹೊತ್ತಿಗೆ ಒಂದು ಟೈಮ್ಗೆ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ. ನಿಮಗೆಲ್ಲರಿಗೂ ಬಹುಶಃ ಇಷ್ಟ ಆಗುತ್ತೆ. ಇದನ್ನು ಟ್ರೈ ಮಾಡಿ. ನನಗಂತೂ ಭಾಳ ಈಸಿ ಮಾಡೋದಿದು, ಬೇಗನೂ ಆಗುತ್ತೆ, ಟೇಸ್ಟು ಹಂಗೆ ಇರುತ್ತೆ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ.